ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಬಳ್ಳಾರಿ ಜಿಲ್ಲೆಯಲ್ಲಿ ಇತ್ತೀಚೆಗೆ ಬಾಣಂತಿಯರ ಸಾವಿನ ಸುದ್ದಿ ಹರಿದಾಡಿತು ವೀಕ್ಷಕರೇ. ಹೌದು, ಇಂದು ದಿನೇಶ್ ಗುಂಡೂರಾವ್ ಅವರು Kudligi ತಾಲೂಕಿನ ಹಾಗೂ ಆ, ಕೂಡ್ಲಿಗಿ ಪಟ್ಟಣದ ಆಜಾದ್ ನಗರದಲ್ಲಿರುವಂತಹ
ಸರ್, ಇದು B P H, B P H ಇದು
ಸ್ವಲ್ಪ ನಿಲ್ಸಿರಿ.
ಸುಮಯ್ಯ ಭಾನು
ಅಂದರೆ ಅವತ್ತೇ ಡೆಲಿವರಿ ಆಗಿ
ಬರ್ರಿ ಸರ್,
ಮತ್ತೆ
ಅವತ್ತೇ
ಬರ್ರಿ ಬರ್ರಿ.
ಹಾಗೇನೆ ಚಂದ್ರಶೇಖರಪುರದಲ್ಲಿರುವಂತಹ ಮಹಾಲಕ್ಷ್ಮಿ ಗಂಡ ಮಾರೇಶ್ ಅವರಗಳನ್ನ ಭೇಟಿಯಾದ
ಇಲ್ಲಿ ಗುಡೇಕೋಟೆ ಪಿ ಎಚ್ ಇದ್ದಾರೆ. ಸ್ವಲ್ಪ ಲೇಬರ್ ಪ್ರಾಬ್ಲಮ್ ಆಗಿದೆ.
ಸರ್, ಹಿಂದೆ ಬರ್ರಿ. ಸರ್, ಹಿಂದೆ ಬರ್ರಿ.
ದಿನೇಶ್ ಗುಂಡೂರಾವ್ ಅವರು ಕುಟುಂಬಗಳಿಗೆ
ದಯಮಾಡಿ ಹಿಂದೆ ಬರ್ರಿ.
ಎಷ್ಟು ವಯಸ್ಸು ತಾಯಿಗೆ?
ಸಾಂತ್ವನ ಹೇಳಿದರು ವೀಕ್ಷಕರೇ.
Twenty years twenty years
ಇದಾದ ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಸಚಿವ ಗುಂಡೂರಾವ್
ಏ ಅಣ್ಣ, ನೀವು ಅವಾಗಲೇ ಬಂದ್ಬಿಟ್ಟು
Primi sir, first pregnancy
ಅವರು
first pregnancy.
first so ಅಲ್ಲಿ ಹೋಗಿ ನೈನ್ ಫಿಫ್ಟೀನ್ಗೆ ಅಡ್ಮಿಟ್ ಆಗಿದೆ.
ಪ್ರಕರಣದ ಸಂಪೂರ್ಣ ತನಿಖೆ ನಡೆಸುತ್ತೇವೆ ಎಂದು ತಿಳಿಸಿದರು.
ನೈನ್ ಫಿಫ್ಟಿಗೆ
ಬನ್ನಿ ವೀಕ್ಷಕರೇ, ಈ ಒಂದು ಕಾರ್ಯಕ್ರಮವನ್ನು ನೋಡಿಕೊಂಡು ಬರೋಣ.
ಹಾಂ.
ನೈನ್ ಫಿಫ್ಟಿಗೆ ಒಂಬತ್ತೈವತ್ತಕ್ಕೆ ಡೆಲಿವರಿ ಆಗಿದೆ.
ಹ್ಞೂ.
ಹನ್ನೊಂದು ನಲ್ವತ್ತು, ಹನ್ನೊಂದು ಇಪ್ಪತ್ತು, ಹನ್ನೊಂದು ನಲ್ವತ್ತಕ್ಕೆ ಬ್ಲೀಡಿಂಗ್ ಸ್ಟಾರ್ಟ್ ಆಗಿದೆ ಸರ್.
ಹ್ಞೂ.
ಅದು ಎಟೋನಿಕ್ ಯುಟ್ರಸ್ ಅಂತ ಹೇಳ್ತೀವಿ.
ಸೌಂಡ್ ಆಫ್ ಮಾಡ್ಕೋಬೇಕು.
ಯುಟ್ರೇನ್ ಯುಟ್ರಸ್ ನಾರ್ಮಲ್ ಆಗಿ ನಾರ್ಮಲ್ ಡೆಲಿವರಿ ಕಾಂಟ್ರಾಕ್ಟ್ ಆಗಬೇಕು. ಸೊ ಕೆಲವು ಸರಿ ಆಗೋದಿಲ್ಲ.
ಹಾಂ, ಆಗೋದಿಲ್ಲ.
ಸೊ ಆ ಅಟೋನಿಕ್ ಯುಟ್ರಸ್ ಅಂತ ಹೇಳ್ತೀವಿ. ಅದಕ್ಕೆ ಏನಾಗುತ್ತೆ, ಬ್ಲೀಡ್ ವ್ಯಾಸೋಡೈಲೇಟ್ ಆಗುತ್ತೆ, ಬ್ಲೀಡಿಂಗ್ ಸ್ಟಾರ್ಟ್ ಆಗುತ್ತೆ.
ಓ,
ಸೊ ಬ್ಲೀಡಿಂಗ್ ಆದಾಗ ಮತ್ತೆ ಸಿಕ್ಸ್ಟೀನ್ ಪಿಂಟ್ಸ್ ಪ್ಲೇಟ್ಲೆಟ್ಸು, ಪ್ಲಾಸ್ಮಾ ಎಲ್ಲ ಕೊಟ್ಟು I C you shift ಮಾಡಿ they tried their best, maximum ಎಲ್ಲ ಮಾಡಿದ್ದಾರೆ.
ಬ್ಲಡ್ ಸೊ ಹ್ಞೂ.
ಇಮಿಡಿಯೇಟ್ ಎಲ್ಲ ಲಿಗೇಷನ್ ಪ್ರಾಬ್ಲಮ್ ಆದರೂ ಕೂಡ
ಟ್ವೆಲ್ ಫಾರ್ಟಿಗೆ ತಾಯಿ ತೀರ್ಕೊಂಡಿದ್ದಾರೆ.
ಸೊ ಅವಾಗ ಡ್ಯೂರಿಂಗ್ ಇದರಲ್ಲಿ ಅವಾಗ ಕಾಂಪ್ಲಿಕೇಶನ್ ಆಯಿತು.
ಹೌದು ಹೌದು ಸರ್, ಆವತ್ತಿನ ದಿವಸ ನೋವೇರ್ ರಿಲೇಟೆಡ್ ಟು ಇಲ್ಲ ಸರ್, ಫ್ಲೂಯಿಡ್ಸ್ ಇದಕ್ಕೆ ಇಲ್ಲ ಇದು.
ಅವತ್ತಿನ ಇದಕ್ಕೇನು ಕನೆಕ್ಷನ್ ಇಲ್ಲ, ಬಟ್ ಎನಿವೇ.
ಇವರು ಆ್ಯಕ್ಚುಲಿ ನಮ್ಮ ಸಂಬಂಧಿಕರೇ ಸರ್, ನಮ್ಮೂರ ಪಕ್ಕನೇ ಚಂದ್ರಶೇಖರ್ಪುರ ಅಂತೇಳಿ.
ಹಾಂ.
ಸೊ ವಿಷಯ ಗೊತ್ತಾಯಿತು, ಅಲ್ಲೇ ಸಿ ಎಮ್ ಮತ್ತು ಜಮೀರ್ ಅಣ್ಣವ್ರು ಬಂದಿದ್ದಾರೆ.
ಹೌದೌದು. ನೀವೇನು ಮಾಡ್ತಾ ಇದೀಯಪ್ಪ?
ವ್ಯವಸಾಯ.
ವ್ಯವಸಾಯ ಮಾಡ್ತೀಯಾ? ಇದು ಮೊದಲನೇ ಮಗು ಅಲ್ಲ?
ಸರ್.
ಮೊದಲನೇ ಮಗು.
ಹೌದು ಸರ್.
ಮೊದಲೇನು ಸರಿ ಇದ್ರ ತಾಯಿ? ಎಲ್ಲ ಹುಷಾರಾಗಿದ್ರ?
ಎಲ್ಲ ಹುಷಾರಾಗಿ.
ಹಾಂ.
ಸ್ವಲ್ಪ ಫೀವರು, ಸ್ವಲ್ಪ ಇನ್ಫೆಕ್ಷನ್ ಇದೆ, pre pregnancy
ಹಾಂ.
ಇಲ್ಲಿ majority out of ten eight anemic,
infection ಇದೆ, anaemic anemic Anemic
Anemic.
out of ten eight.
Anemic sir.
ಅದೆಲ್ಲ ಬಂದು ಮ- ಇದಾಗೋದಕ್ಕಿಂತ ಮುಂಚೆನೆ ನಮ್ಮ ಇವರೆಲ್ಲ ಬಂದು ಟೆಸ್ಟ್ ಮಾಡಿರ್ಲಿಲ್ವಾ ಅವ್ರಿಗೆ? ರಕ್ತ ಪರಿಶೀಲನೆ ಎಲ್ಲ?
ಎಲ್ಲ ಮಾಡಿ
ಅವಾಗ ಅವರು ಅವ್ರು ಪ್ರೆಗ್ನೆಂಟ್ ಆದಾಗ ಎಲ್ಲ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ರ?
ಎಲ್ಲ ಮಾಡಿ. ಹಾಂ, ಎಲ್ಲ.
ಹ್ಮ್ ಅದು ಅವ್ರಿಗೆ ಇದು ಹೆಚ್ಚಾಗಿರ್ಲಿಲ್ವಾ ಅವಾಗ?
ಈ ಹಳ್ಳಿಗಳ
ಬೇಷ ಬೇಷ್ ಐತೆ ಅಂತ ಹೇಳಿದ್ರು ಗುಡೇಕೋಟೆಗೆ.
ಹಾಂ. ಹ್ಮ್. ಎಲ್ಲ.
ಬಳ್ಳಾರಿಯಾಗ ಹೋಗಿ ಅಂತ.
ಹ್ಮ್.
ಈ ಹಳ್ಳಿಗಳಲ್ಲಿ ಸ್ವಲ್ಪ ಮಿತ್ಸ್ ಇದೆ ಸರ್, ಟ್ಯಾಬ್ಲೆಟ್ಸ್ ಅವೆಲ್ಲ ಸರಿಯಾಗಿ ತಗೊಳ್ಳೋದಿಲ್ಲ. But she was healthy.
ಹಾಂ, moderate anaemia.
ಸ್ವಲ್ಪ anaemia, moderate anaemia Anaemia ಮತ್ತೆ ವಿತ್ ಇನ್ಫೆಕ್ಷನ್, ಕೆಮ್ಮು ಶೀತ ಸ್ವಲ್ಪ ಇತ್ತಂತೆ ಪ್ರೆಗ್ನೆನ್ಸಿ ಟೈಮಲ್ಲಿ, ಡೆಲಿವರಿ ಟೈಮಲ್ಲಿ. ಸೊ ಪ್ರೀ ಎಕ್ಸಿಸ್ಟಿಂಗ್ ಇನ್ಫೆಕ್ಷನ್ ಗೊತ್ತಾಗಲ್ಲ,
ಬಟ್ uterus ಅದು ಗೊತ್ತಾಗೋದು ಮೊದಲೇ ಗೊತ್ತಾಗಲ್ವಾ? ಬಿಫೋರ್ ಪ್ರೆಗ್ನೆನ್ಸಿ ಗೊತ್ತಾಗಲ್ಲ?
ಗೊತ್ತಾಗ ಗೊತ್ತಾಗಲ್ಲ
ಈಗ ಅಲ್ಟ್ರಾಸೌಂಡ್ ಅದು ಇದು ಮಾಡಿದಾಗ?
ಇಲ್ಲ ಸರ್. ಮಾಡಿದಾಗ ಬೇಬಿ ನಾರ್ಮಲ್ ಆಗೆಲ್ಲ ಇರೋದು, ಎಲ್ಲ ಹೆಲ್ದಿ ಬೇಬಿ ಎಲ್ಲ ಗೊತ್ತಾಗಿದೆ ಸರ್.
ಹಾಂ. ಹಾಂ.
ಯುಟ್ರಸ್ ಕಾಂಟ್ರಾಕ್ಟ್ ಆಗಿಲ್ಲ, ಆಗಿಲ್ಲ.
ಆ ಕಾಂಟ್ಯಾಕ್ಟ್.
ಮತ್ತೆ ಬ್ಲೀಡಿಂಗ್ ಸ್ಟಾರ್ಟ್ ಆದಾಗ sir, postpartum haemorrhage very known complication, very difficult very difficult but they tried their best.
ಹಾಂ. ಹೌದು. hmm. ಹ್ಮ್.
ಎಲ್ಲ I C you shift ಮಾಡಿಕೊಂಡು, ವೆಂಟಿಲೇಟರ್ ಹಾಕ್ಕೊಂಡು, ಮಲ್ಟಿ ಆರ್ಗನ್ ಫೇಲ್ಯೂರ್ ಆಗಿದೆ.
ಹ್ಮ್.
ಸರ್ ಸರ್ ಈ ಮಗು ಕೂಡ ನಾವು ಐವತ್ತು ಸಾವಿರ ಡೆಪಾಸಿಟ್ ಮಾಡಿದ್ದೇವೆ.
ಆಯ್ತು.
ಮತ್ತು ಸರ್ಕಾರದಿಂದನೂ ಘೋಷಣೆ ಮಾಡಿದ್ದಾರೆ.
ಹೌದು, ಮಾಡಿದ್ದಾರೆ.
ಮತ್ತು ಜಮೀರಣ್ಣರು ಕೂಡ ವೈಯಕ್ತಿಕವಾಗಿ ಬಂದು ಮನೆ ಕರೆದು ಮಾಡಿದ್ದಾರೆ.
ಮತ್ತೆ ಇನ್ಶೂರೆನ್ಸ್ ಎಲ್ಲ ಹೆಲ್ಪ್ ಮಾಡ್ಸೋಣಪ್ಪ. ಹಾಂ, ಆಯ್ತಾ?
ಹ್ಞೂ ಸೊ ಮಗುಗೆಲ್ಲ ಸ್ವಲ್ಪ
ನೋಡ್ಕೊ, ಅಷ್ಟೇ. ಮಗು ಚೆನ್ನಾಗಿ ನೋಡ್ಕೋ.
ಹ್ಮ್
ನಿನ್ನೆ ಚಿತ್ರದುರ್ಗಕ್ಕೆ ಕಳಿಸಿ ಏನು ಮತ್ತೆ ಮಗು ಚೆನ್ನಾಗಿದೆ sir, very very healthy sir.
ಮಗು ಮಗು ಚೆನ್ನಾಗಿದಲ್ಲ? healthy ಆಗಿದೆಯಲ್ಲ?
So ನಿನ್ನೆ ನಿಯೋನೇಟಲ್ ಹತ್ರ ಕಳಿಸಿ, ಸೊ ಎಲ್ಲ ಚೆಕಪ್ ಮಾಡಿಸಿ, ಜನರಲ್ ಚೆಕಪ್ ಎಲ್ಲ ಮಾಡಿಸಿದ್ವಿ.
ಸಾಹೇಬ್ರು ಸ್ವಲ್ಪ ಹಿಂದೆ ಬರ್ರಿ, ಸ್ವಲ್ಪ ಹಿಂದೆ ಬರ್ರಿ
ಮೊನ್ನೆ ಸಂಡೇ ಕ್ಯಾಂಪ್ ಮಾಡಿದ್ವಿ. ಸಂಡೇ ಕ್ಯಾಂಪಲ್ಲಿ ಕೂಡ ಮತ್ತೆ ಎಕ್ಸಾಮಿನ್ ಮಾಡಿಸಿ ನಿನ್ನೆ ಡೀಟೇಲ್ ಎವ್ಯಾಲ್ಯೂಯೇಷನ್ ಮಾಡಿಸಿದ್ವಿ.
ಸರ್, ಹಿಂದೆ ಬರ್ರಿ ಸ್ವಲ್ಪ. ಸಾಹೇಬ್ರು ಸ್ವಲ್ಪ ಹಿಂದೆ ಬರ್ರಿ.
Baby is healthy, so we are closely monitoring.
ಆಯ್ತು, ನೋಡ್ಕೊಳ್ಳಿ. ಹಾ, ಮಾಡ್ತಾರಲ್ಲ, ಬರ್ತೀನಿ.
ಸರ್, ಅಲ್ಲೇ ಮದುವೆ ಆಗಿರೋದು. ಆ ಡೆಲಿವರಿಗೂ ಅಲ್ಲೇ ಕಂಟಿನ್ಯೂ ಆಗಿ ಆ ಘೋಷ ಆಸ್ಪತ್ರೆನಾಗ ತೋರ್ಸಿರೋದು ಅವರು. ಇದು ಕೂಡ ಕಂಟಿನ್ಯೂ ಆಗಿ ಬರ್ತಾ ಪ್ರೆಗ್ನೆಂಟ್ ಇದ್ದಾಗ್ಲಿ ಸರ್, ತಿಂಗಳ ತಿಂಗಳ ಅಲ್ಲೇ ಟೆಸ್ಟ್ ಮಾಡ್ಸಿದಾರೆ ಸರ್ ಅವರು. ಹಿಂಗ
ಮೊದಲನೇ ಮೊದಲನೇ ಮಗು ಸಿಸೇರಿಯನ್ ಅಥವಾ ಮೊದಲು ಸಿಸೇರಿಯನ್ ಅಲ್ವಾ?
ಮೊದ್ಲದು ಸಿಜರಿನೇ ಸರ್. ಹ್ಞೂ, ಹೌದು ಸರ್.
ಯಾಕೆ ನಾರ್ಮಲ್ ಆಗಿ ಮಾಡ್ಸಕ್ ಆಗ್ಲಿಲ್ಲ?
ಆಗ್ಲಿಲ್ಲ.
ಆಗ್ಲಿಲ್ಲ. ಅವಾಗ ಏನ್ ತೊಂದರೆ ಆಗಿರ್ಲಿಲ್ಲ.
ಇಲ್ಲ ಸರ್, ಅವಾಗ ಏನು ತೊಂದರೆ ಆಗಿಲ್ಲ. ಫೈವ್ ಡೇಸ್ ಅಲ್ಲಿ ಡಿಸ್ಚಾರ್ಜ್ ಮಾಡಿ ಕಳಿಸಿದ್ರು.
ಪರವಾಗಿಲ್ಲ. ಆಮೇಲೆ ಆಸ್ಪತ್ರೆ ಎಲ್ಲ
ಬಹಳ ಸಹಾಯ ಮಾಡಿದ್ರು ಸರ್ ಅವರು.
ಅದೇ ನಮ್ಗೆ ಹೇಳ್ತಾ ಇದ್ರು, ರೆಗ್ಯುಲರ್ ಚೆಕಪ್ ಮಾಡ್ತಾ ಇದ್ರು, ಇಂಪ್ರೂವ್ ಆಗ್ತಾ ಇದೆ, ವೆಂಟಿಲೇಟರ್ ಹೊರಗೆ ಬಂದ್ರು ಅಂತೆಲ್ಲ ಹೇಳಿದ್ರು.
ಆಗ್ ಆಗ್ತಾ ಇದೆ. ಹಾ ಸರ್, ಬಂದಿದ್ರು. ಇದು ಏಕಾಏಕಿ.
ನಡೆದಾಡಿದ್ರು. ಹ್ಮ್ ಸಡನ್ ಆಗಿ ಮತ್ತೆ
ನಡ್ರಿ, ಯಾಕೆ ಒಳಗಡೆ? ಕಿಡ್ನಿದು ಪ್ರಾಬ್ಲಮ್ ಆಗಿದೆ sir, daily dialysis.
Daily dialysis.
ಹೌದು ಹೌದು ಸರ್, ಹೌದು ಸರ್.
ಹ್ಮ್
ಹಿಂಗಾಗಿ ಅದು ಪಿಕಪ್ ಆಗಲಿಲ್ಲ ಸರ್.
ನಾವು ಬಡವರು ಸರ್, ನಮ್ಮ ಅಜ್ಜಿ ಮನೇಲಿ ಇದೀವಿ ನಾವು.
ಹೌದೌದು. ಹ್ಮ್ ಹೌದೌದು.
ನಮಗೇನು ಆಧಾರ ಇಲ್ಲ. ಈ ಇವಾಗ ತಾಯಿ ಇಲ್ಲ, ಮಕ್ಳಿಗೆ ಹೆಂಗ್ ನಾವು ನೋಡ್ಕೋಬೇಕು?
ತಾಯಿ ಮಕ್ಕಳು.
ಅಲ್ಲ, ಆ ಮಗು ಏನ್ ಮಾಡೈತ್ ಮರ, ಅದು ಮಗು
ನಾವು ಐನೂರು ರೂಪಾಯಿ ದುಡಿತೀವಿ ಸರ್. ಕಾರ್ ಡ್ರೈವಿಂಗ್
ಕಾರ್
ತಾಯಿ ಮಕನೇ
ಹೋಗ್ತೀವಿ ನಾವು.
ಕಾರ್ ಡ್ರೈವಿಂಗ್ ಹೋಗ್ತೀರಾ?
ನೋಡಿಲ್ಲಲ್ಲ.
ಕಾರ್ ಡ್ರೈವಿಂಗ್ ಹೋಗಿ ಬಂದ್ರೆ ಒಂದ್ ದಿನಕ್ಕೆ ಸಾಯಂಕಾಲ ಬಂದ್ರೆ ಐನೂರು ರೂಪಾಯಿ ಕೊಡ್ತಾರೆ. ಒಂದಿನ ಇರುತ್ತೆ, ಒಂದಿನ ಇರಲ್ಲ.
ಹ್ಮ್
ಅಂತದ್ರಾಗ ಇಂಥ ಇದು ಆಗಿದೆ.
ಹೌದು, ಕಷ್ಟದ ಜೀವನ. ನಾನು ಚೆಕಪ್ ಮಾಡಿಸ್ತಾ ಇದ್ದೀನಿ. ಬೇರೆ ಕಡೆ ಏನಾದ್ರು ಇದೇ ಥರ ಆಗಿದೆಯಾ ಇರುವಂತ ಅದನ್ನು ನೋಡ್ತಾ ಇದ್ದೀವಿ. ಎಲ್ಲ ಕಡೆ ಇದನ್ನು ವಿಚಾರಣೆ ಮಾಡಿಸ್ತಾ ಇದ್ದೀವಿ. ಅದಕ್ಕೋಸ್ಕರ ನಾವು ಆ ಆ ರೀತಿಯಾಗಿ ನಾವು ಕೇವಲ ಪ್ರಚಾರಕ್ಕೋಸ್ಕರ ಯಾವುದನ್ನು ಕೂಡ ಮಾಡಬಾರ್ದು. ಕೆಲಸಕ್ಕೋಸ್ಕರ ನಮ್ಮ ಡ್ಯೂಟಿ, ನಮ್ಮ ಕರ್ತವ್ಯ, ಅದನ್ನು ನಿಭಾಯಿಸಬೇಕು.
ಸರ್, ಈಗ ಒಂದು ಒಂದು ಸರ್, ಒಂದು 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 ಕೆಲಸ ಮಾಡ್ತೀವಿ.
ಸರ್, ಈಗ ಬಾಣಂತಿಯರ ಸಾವಿನ ಮೇಲೆ ಜನ ಕಲ್ಯಾಣ.
ನಾನು ಸುಮ್ಮನೆ ಹೇಳಕ್ ಆಗೋದಿಲ್ಲ, ತಿಳ್ಕೊಂಡು.
ಏ ಅಣ್ಣ, ಮುಂದೆ ಬರ್ತೀರಿ ಅಣ್ಣ.
ಯಾಕೆಂತ ಹೇಳಿದ್ರೆ ಲೋಪ ಎಲ್ಲಾಗಿದೆ, ದೋಷ ಎಲ್ಲಾಗಿದೆ, ತಪ್ಪೆಲ್ಲಾಗಿದೆ, ಏನ್ ಸರಿಪಡಿಸ್ಬೇಕು ಅದೆಲ್ಲ ನಾವು ನೋಡು. ಯಾವುದನ್ನು ಕೂಡ ಮುಚ್ಚು ಮರೆ ಮಾಡುವಂತ ಪ್ರಶ್ನೆನೇ ಬರೋದಿಲ್ಲ. ಎಲ್ಲವೂ ಕೂಡ ಮುಕ್ತವಾಗಿ ನಾವು ಜನರ ಮುಂದೆ ಇಡ್ತೀವಿ. ಈ ಅಧಿವೇಶನ ಕೂಡ ಚರ್ಚೆ ಆಗ್ತದೆ ಅಲ್ಲೂ. ಅದಕ್ಕೋಸ್ಕರ ಈಗ ನಾನು ಹೇಳಿದೆ, ಇನ್ನು ಈ ರಾಜ್ಯದಲ್ಲಿ ಮುನ್ನೂರ ಇಪ್ಪತ್ತೇಳು ಜನ ಈ ವರ್ಷ ಮೃತಪಟ್ಟಿದ್ದಾರೆ. ಅದನ್ನು ಕೂಡ ಪ್ರತಿಯೊಂದು ವಿಚಾರಣೆ ಮಾಡಿ ಅಂತ ಹೇಳಿದೆ. ಯಾಕಾಯ್ತು, ಹೇಗಾಯ್ತು, ಅದಕ್ಕೆ ಕಾರಣ ಏನು, ನಿಜವಾದಂಥ ಕಾರಣ ಇದೆಯಾ, ವೈದ್ಯಕೀಯ ಕಾರಣಗಳಿದೆಯಾ, ಬೇರೆ ಏನಾದರೂ ಲೋಪ, ಅದನ್ನು ಕೂಡ ಆಡಿಟ್ ಮಾಡಿ ಅಂತ ನಾನೀಗ ಅಧಿಕೃತವಾಗಿ ಹೇಳಿದ್ದೀನಿ. ಸೊ ನಮಗೆ ವಿಷಯ ತಿಳ್ಕೊಂಡು ಸರಿಪಡಿಸುವಂಥ ಕ್ರಮಗಳು ಅದು ಮುಖ್ಯ. ಅದನ್ನು ಮಾಡ್ತಕ್ಕಂಥದ್ದಕ್ಕೆ ನಾವು ಮಾಡ್ತಾ ಇದ್ದೀವಿ. ಓಕೆ.
ಒಂದು ನಿಮಿಷ.